ಏನು ಹುಡುಕ್ತಾ ಇದ್ದೀರಾ?
ಏನೋ SURPRISE ಒಂದು ಏನೋ ಇಟ್ಟೋಳೆ.
ಏನಿಲ್ಲ, ಸುಮ್ಮನೆ ಹೇಳಿದೆ ಬೇಗ ಬರಲಿ ಅನ್ಕಂಡೆ. ಎಲ್ಲೆಲ್ಲ. Hi, welcome back my YouTube channel. ಏನಂದರೆ, ಒಂದು ನಿಮಿಷ. ಇವತ್ತು ಶುಕ್ರವಾರ. ನಿನ್ನೆ ಭೀಮ್ನ ಅಮಾವಾಸ್ಯೆ ಮುಗೀತು. ನಾನು ಏನಾದ್ರದ್ದು ವೀಡಿಯೋ ಎಲ್ಲ ಮಾಡಿಲ್ಲ. ಇವತ್ತು ಶುಕ್ರವಾರ. ಇವತ್ತಿನ ದಿನ ಏನೆಲ್ಲ ಕೆಲಸ ಮಾಡ್ತೀನಿ, ಏನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆದಷ್ಟು ವೀಡಿಯೋದಾಗೆ ತೋರಿಸ್ತೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್ ಆ್ಯಂಡ್ welcome. ಈ ವಿಡಿಯೋನ ಫುಲ್ಲಾಗಿ ನೋಡಿ ಆಯಿತಾ, ಕೊನೆ ತನಕ. ಬನ್ನಿ, ಬೇಗ ಎದ್ದಿದ್ದೀನಿ ಆಯಿತಾ. ಸಿಕ್ಕ ನೋಡಿ ಫ್ರೆಂಡ್ಸ್, ಹೂವಿನ ಗಿಡ ಹೋಯ್ತು. ಇದು ಬೇರೆದ ತಂದು ಹಾಕಬೇಕು. ಇದು ಪುದೀನ, ಇದು ಅಲೋವೆರಾ, ಇದು ಹೋಯ್ತು. ನಾನು ಇಲ್ಲದೆ ಗಿಡ ಎಲ್ಲ ಹೋಯ್ತು. ಇದು ಚಿಗುರಿದೆ ತುಳಸಿ. ಇದು ಮಧುಗೌಡರ ಯೂಟ್ಯೂಬ್ ಚಾನೆಲ್. ಮಧುಗೌಡದು ಮದನ್ ಗೌಡದು ಗೊತ್ತಿಲ್ಲ. ಚಳಿ ಆತದ, ಚಳಿ ತಡೆಯೋಕ್ಕಾಗಲ್ಲಪ್ಪ. ನಮ್ಮ ಕಡೆ ಸಿಕ್ಕಾಪಟ್ಟೆ ಮಳೆ ಅಂತೆ. ನಿನ್ನೆ ಪೂಜೆ. ಇವಾಗ ತಿಂಡಿ ಮಾಡ್ಕೋಬೇಕು. ಏನು ಮಾಡ್ಕೊಳ್ಳೋದು? ನೆಲ ಒರೆಸಿ ಶುದ್ಧ ಮಾಡಿ ಆಯಿತು. ಆಮೇಲೆ ಬಿಸಿಲೇ ಇಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಹೊರಗೆ ಹಾಕಿದ್ದೀನಿ, ಬಟ್ ಬಿಸಿಲಿಲ್ಲ. ಏನು ಮಾಡೋಣ? ಹೊರಗೆ ಬಂದರೆ ಚಳಿ ಆತ. ತಿನ್ನೋಕೆ ಅವಲಕ್ಕಿ ಮಾಡಿದ್ದೀನಿ. ಟನ್ ಟಡೈನ್. ಇದು ರೈಸು, ಇದು ಸಾಂಬಾರು ಖಾಲಿ ಆಯಿತು. ಇವಾಗ ಹೋಗಿ ಆ ಫಿಶ್ ಮಾಲ್ ಅಂಗಡಿಗೆ ಹೋಗಿ ಏನಾದರೂ ತೊಗೊಬರ್ಬೇಕು. ಸಂಜೆ ಸ್ಪೆಷಲ್ ಕೊಡಬೇಕು ಯಜಮಾನ್ರಿಗೆ, ಏನಾದರೂ ಅಡುಗೆ ಮಾಡಿ. ಬಿಸಿನೀರು, ಬಿಸಿನೀರು. ಕಮ್ಮಿ ಆಯ್ತು.
ಸ್ನಾನ ಮಾಡಬೇಕು. ಈರುಳ್ಳಿ ಎಲ್ಲ ಒಳಗೆ ಎತ್ತಿಟ್ಟು, ಇಲ್ಲಾಂದ್ರೆ ಕೋತಿಗಳು ಎತ್ಕೊಂಡು ಹೋಗ್ತಾವ. ಅವಕ್ಕೆ ಅದು ಇದೆ ಅಂತಂತೆ. ಪೂಜೆ ಆಯಿತು, ಪೂಜೆ ಆಯಿತು. ತಿಂಡಿ ತಿಂದ್ಬಿಟ್ಟು ಏನಾದರೂ ತರಬೇಕೀಗ. ಫಿಶ್ ಏನಾದರೂ ತಂದು ಮಾಡಬೇಕು. ಜಾರಿ ತರೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಬನ್ನಿ ಬನ್ನಿ ಬನ್ನಿ. ತಿಂಡಿ ತಿಂದೆ. ಇವಾಗ ಮೀನು ತರಕ್ಕೆ ಹೋಗ್ಬೇಕು. ಕಾಸು ತಗೊಳ್ಳೋಣ ಬನ್ನಿ. ಯಾವ ಮೀನು ತಗೊಂಬರ್ಲಿ, ಯಾವ ಮೀನು ತಗೊಂಬರ್ಲಿ ಅಂತ. ಕಾಸು ಕಾಸು ಕಾಸು. 500 ತಗೊಂಡಿದ್ದೀನಿ. ಕೆಜಿಗೆ ಎಷ್ಟಿದೆಯೋ ಗೊತ್ತಿಲ್ಲ. ಹಾಂ, ಎಕ್ಸ್ಟ್ರಾ 100, 600 ರುಪೀಸ್ ತಗೊಂಡಿದ್ದೀನಿ. ಹೋಗೋಣ ಬನ್ನಿ ಬನ್ನಿ, ಹೋಗೋಣ ಹೋಗೋಣ. ಮಳೆ ಬರ್ತದ? ತಗೊಂಡಿದ್ದೀನಿ, ಕ್ರ್ಯಾಬ್ ತಗೊಂಡಿದ್ದೀನಿ. ಕ್ರ್ಯಾಬ್ ಜಾರಿ ಜಾರಿ ಹೋಗಿ ಮಾಡೋದು. 580, 580 ರೂಪಾಯಿ ತಂದಿದ್ದೀನಿ. ಇವಾಗ ಮಾಡೋಣ. ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಮಾಡಿದೆ. ಹೆಂಗೆ ಮಾಡೋದಂತ ನನಗೂ ಗೊತ್ತಿಲ್ಲ. ಇದ್ದೇ ಇದೆಯಲ್ಲ ನಮ್ಮ ಯೂಟ್ಯೂಬ್, ಅದನ್ನ ನೋಡಿ ಮಾಡೋದು. ಇದು ಅವರಿಗೆ SURPRISE ಆಗಿರುತ್ತೆ ಇವತ್ತು ಸಂಜೆ. ಯಾವಾಗ ಹೇಳೋದು ಅವ್ರಿಗೆ ಜಾರಿ ಬೇಕಂತ ಜಾರಿ. ಸಂಜೆ ಹೇಗೆ SURPRISE ಆಗ್ತಾರಂತ ನೋಡು. ಇದು ಕಾವಲಿ ತಗೊಂಡಿದ್ದೆ ನಾನು, ಊರಿಂದ ತಗೊಂಬಂದು ಬರ್ತಾ. ಇದು ಇದ್ರದ್ದು ಎಂಥದ್ದು ಇದನ್ನೆಲ್ಲ ಸೊಪ್ಪೆಲ್ಲ ಹಾಕಿ ಮಾಡ್ತಾರಲ್ಲ, ಕುದಿಸ್ಬೇಕಲ್ಲ, ಅದೇ ಹೆಂಗಿದು ಕರೆಕ್ಟ್ ಮಾಡೋದಂತ ನಂಗೆ ಗೊತ್ತಿಲ್ಲ. ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ ಆಯಿತಾ. ಏನು ಮಾಡೋದು ಹೆಂಗೆ ಮಾಡೋದು ನಂಗೆ ಗೊತ್ತಿಲ್ಲ, ದೇವರಾಣೆಗೂ ನಂಗೆ ಗೊತ್ತಿಲ್ಲ. ಯೂಟ್ಯೂಬ್ ನೋಡಿ ಮಾಡೋದಷ್ಟೇ. 580 ರೂಪಾಯಿ. ಮೀನು ಮುಟ್ಟೋದಲ್ಲ. ಆಯ್ತದ?
ಎಷ್ಟು ಬಂದಿದೆ ಗೊತ್ತಾ? ಒಂದು, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಚಾರಿ ಬಂದಿದೆ. ಕ್ಲೀನ್ ಮಾಡಿ ಕೊಡ್ತೀರಿ ಚೆನ್ನಾಗಿ ಕ್ಲೀನ್ ಮಾಡಿ. ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಮೇಲ್ಮೇಲೆ ಮಾಡಿರ್ತವೆ, ನೀಟಾಗಿ ಮಾಡ್ಕೊಂಡು. ಯಾರಿಗೆಲ್ಲ ಜಾರಿ ಇಷ್ಟ ಕಮೆಂಟ್ ಮಾಡಿ. ಬನ್ನಿ, ಇವಾಗ ಜಾರಿ ಸುಕ್ಕ ಮಾಡೋದಾ ಸಾರು ಮಾಡೋದಾ ಎಂತ ಅಂತ ಗೊತ್ತಿಲ್ಲ, ಮಾಡಿ ಆದ್ಮೇಲೆ ಹೇಳ್ತೆ ಎಂತ ಮಾಡಿದೆ ಅಂತ, ಆಯಿತಾ? ಬಾಯ್. ಎಸ್, ಫೈನಲಿ ಸುಕ್ಕ ಮಾಡಿಬಿಟ್ಟೆ, ಸುಕ್ಕ ಮಾಡಿಬಿಟ್ಟೆ. ನೋಡಿ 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 ನೋಡಿ, ಮೇಡ್ ಬೈ ಮೀ. ಹೆಂಗಿದೆ ಅಂತ ತಿಂದು ಯಜಮಾನ್ರ ಹತ್ರ ಹೇಳಿಸ್ತೀನಿ. ಶಬಾಷ್ ಶಬಾಷ್. ಅದೇ ಫಸ್ಟ್ ಟೈಮ್ ನಮ್ಮ ಯಜಮಾನ್ರಿಗೋಸ್ಕರ ಕ್ರ್ಯಾಬ್ ಸುಕ್ಕ ಮಾಡಿದ್ದೀನಿ. ಹೇಗಿದೆ ಅಂತ ಆಮೇಲೆ ಹೇಳ್ತೀನಿ, ಆಯಿತಾ? ನಾನು ಒಂದು ಪೀಸ್ ಹಾಕೊಂಡು, ಒಂದು ಕಾಲು ಹಾಕೊಂಡಷ್ಟೇ. ಇದು ಫ್ರೈ, ಮತ್ತೇನು ಹಾಕೊಂಡಿಲ್ಲ, ಅವ್ರು ಬಂದಮೇಲೆ ತಿನ್ನು ಅಂತ. ಆಮೇಲೆ ಇನ್ನೊಂದು ತರಕಾರಿ ಸಾರು ಮಾಡ್ಬೇಕು ಆಮೇಲೆ, ಅದು ಮಾಡಿಬಿಟ್ಟು ಸೈಡಿಗೆ ಇಡೋದು, ಮಧ್ಯಾಹ್ನ ಮಾಡೋದು, ಇಲ್ಲಾಂದ್ರೆ ತಣ್ಣಗಾಗತ್ತಲ್ಲ ಅದಕ್ಕೆ. ಹಾಯ್, ಒಂದು ಸಣ್ಣ ನಿದ್ರೆಯಾಗಿ ಎದ್ದೆ ಇವಾಗ. ಎಲ್ಲಿ ಒಂದು 10 ನಿಮಿಷ ಮಲಗಿದ್ದೀನಿ ಅಷ್ಟೇ. ಮಳೆ ಮಳೆ ಜಾಸ್ತಿ ಏನು ಮಳೆ ಇಲ್ಲ. ನಮ್ಮೂರ ಕಡೆ ಮಳೆ ಬಂದರೂ ಸೆಕೆನೆ, ಚಳಿನೂ ಆಗಲ್ಲ, ಏನೂ ಇಲ್ಲ. ಇಲ್ಲೊಂದು ಸ್ವಲ್ಪ ಮೋಡಾದರೆ ಚಳಿ. ಬೆಡ್ಶೀಟೆಲ್ಲ ಹಾಕೊಂಡ್ ಮುಚ್ಚಾಕ ಕೂತ್ಕೊಂಡಿದ್ದೀನಿ ಚಳಿ ಅಂತ. ಕಾಲೆಲ್ಲ ನೆಲ ಎಲ್ಲ ಕೊರಿತದೆ, ಕಾಲು ಕೆಳಗಿಡಕ್ಕಾಗ್ತದೆ. ಇವಾಗ ನುಗ್ಗೆಕಾಯಿ ಕೊಯ್ದು ನುಗ್ಗೆಕಾಯಿ ಸಾಂಬಾರು ಮಾಡು ಅಂತಾರೆ, ಎಲ್ಲ ಕಟ್ ಮಾಡಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಸಾಂಬಾರು ಸಮೇತ ಖಾರವನ್ನು ಇದು ಮಾಡಿದ್ದೀನಿ.
ನೋಡಿ ಗೈಸ್, ಇದು ಖಾರ ಖಾರ ಮಿಕ್ಸಿ ಮಾಡಿದ್ದೀವಿ. ಇದು ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಇರ್ತಾರೆ. ಕಾಫಿ ಮಾಡ್ಕೊಂಡು ಟೈಮ್ 6 ಆಯಿತು, ಪೂಜೆ ಮಾಡಬೇಕು.
ಇನ್ನು 5 ನಿಮಿಷ ಲೇಟಾಗಿ ಬಂದಿದ್ರು. ಇದು
ಕಾಫಿ ಮಾಡ್ಕೊಳ್ಳುವ.
ಎಲ್ಲ ಫುಲ್ ಮಳೆ ಬಂದಾಗ
ಕಾಣ್ತದ? ಕಪ್ ಕಪ್ಪಾಗಿ ಕಾಣ್ತದೆ.
ಇವಾಗ 100 ಮೆಟ್ಲನ್ನು ಮುಗಿಸಿ 101ನೇ ಮೆಟ್ಲನ್ನು ಹತ್ತುತ್ತಿದ್ದೇವೆ.
ಫಿಲ್ಟರ್ ಕಾಫಿ, ಫಿಲ್ಟ್ರ್ ಇಲ್ಲ, ಹಿಂಗೆ ಮಾಡ್ಕೊತಾ ಇದ್ದೀನಿ. ಇದು ಹಾಲು ಬಿಸಿಗಿಟ್ಟಿದ್ದೀನಿ. ಇದು ಸಾಂಬಾರು.
ಎಲ್ಲ ಚೆನ್ನಾಗಿ ಬೆಳ್ಕೊಂಡು ನಮ್ಗಂತೂ ಗರ್ಭಗುಡಿ ಮುಂದೆ ನೋಡ್ಕೊಳ್ಳಿ, ನಿನ್ಗೆ ಅವಕಾಶನೇ ಸಿಗ್ಲಿಲ್ಲ, ಬೇಗ ಹೋಗ್ಬಿಟ್ಟೆ ನೀನು. ಮೂರ್ ಜನ
ಮೊನ್ನೆ ಅಂತೂ ಎಲ್ಲ ಖಾಲಿ ಖಾಲಿ, ಇವಾಗ ಫ್ರಿಜ್ಜಲ್ಲಿ ಜಾಗನೇ. ಚಾಕ್ಲೇಟ್ಸು, ಹಾಲು, ಐಸ್ ಕ್ರೀಮ್, ಐಸ್ ಪ್ಯಾಕ್. ಇದು ವೆನಿಲಾ, ಇದು ನನ್ನ ಫೇವ್ರೆಟ್ ಪಿಸ್ತಾ. ಇದು ತರಕಾರಿಗಳು, ತರಕಾರಿಗಳು ಇಷ್ಟೇ.
ಬಿಸಿ ಆಗೈತೆ. ಏನು ಹುಡುಕ್ತಾ ಇದ್ದೀರಾ? ಆ?
ಅದು ಹೋಯ್ತು.
ಏನು ಹುಡುಕ್ತಾ ಇದ್ದೀರಾ?
ಏನೋ SURPRISE ಒಂದು ಏನೋ ಇಟ್ಟೋಳೆ.
ಏನಿಲ್ಲ, ಸುಮ್ಮನೆ ಹೇಳಿದೆ ಬೇಗ ಬರಲಿ ಅನ್ಕಂಡೆ.
ಸಿಗ್ತಾ ಇಲ್ಲ ಏನೋ. ಇಲ್ಲೇ ಇಲ್ಲೇ ನಾಟಕ.
ಎಲ್ಲೆಲ್ಲ ನಿಜನೇ, ಸುಮ್ಮನೆ ಹೇಳಿದೆ ಸ್ವಲ್ಪ ಬೇಗ ಬರಲಿ ಅನ್ಕೊಂಡು.
ಆ ರಿವ್ಯೂನ you handle it.
ಅಲ್ಲ ಅಲ್ಲ.
DGP case you follow up that.
ಹಾಂ.
ಐರತ್ನ ಕೇಸ್ ಹಿಯರಿಂಗ್ ಈ ವೀಕೆ ಅಲ್ವಾ? ನೀಲಕಂಠ ನಡೀತಿದೆ ಅಂತ ಆಮೇಲೆ ಹೇಳು.
ನೋಡಿ ಗೈಸ್, ಲೇಟ್ ಬಂದಿದ್ದಾರೆ ಇವತ್ತು. ಹಾಂ, ಬೇಗ ಬರಲಿ ಅನ್ಕೊಂಡು SURPRISE ಇದೆ ಅಂತ ಹೇಳಿದ್ದೀನಿ. ಹಾಂ, ಇಷ್ಟೊತ್ತಿಗೆ ಬಂದಿದ್ದಾರೆ, ನಾಟಕ ಮಾಡ್ತಾರೆ. ಒಳ್ಳೆ ನಾಯಿ ನಾಯಿ ಕಡೆ ಹುರಿಯಲ್ಲ, ಹೀಗೆ ಕಾಯಿ ಬೆಲ್ಲ ಹಾಕಿ ಅದು ಮಿಕ್ಸ್ ಮಾಡಿ ಚಹಾ ಹಾಕೊಂಡು ಚಾ ಅಂತ ಕಲ್ಸ್ಕೊಂಡು ತಿಂದ್ರು.
ಸ್ಮೆಲ್ ಬರ್ತದೆ.
ಏನು ಸ್ಮೆಲ್ ಇಲ್ಲ, ಚೆನ್ನಾಗಿತ್ತ.
ಅವಲಕ್ಕಿ.
ಟೀ ಹಾಕೊಂಡು ತಿನ್ಬೇಕು, ಸಖತ್ತಾಗಿರುತ್ತೆ.
ಕಷ್ಟ ಬಿಟ್ರೆ ಕಷ್ಟ. ಇದು ಕೇರಳದಲ್ಲಿ ಇದೇ ಕೊಡೋದು ಜಾಸ್ತಿ.
ಗೊತ್ತಾ? ನಮ್ಮ ಕಡೆ ಇದೆ ಜಾಸ್ತಿ, ಆದರೆ ಯಾವಲಕ್ಕಿ ಸಿಗುದಿಲ್ಲ ಇಲ್ಲ, ಎಂತ ಮಾಡೋದು?
ಸೋಡಾಗಿತ್ತಲ್ಲ.
ಹುಡುಕ್ತಾರೆ, ತೆಗಿರಿ.
ಸ್ವೀಟ್, ನನ್ನ ಪೇರೆಂಟ್ಸ್ ಸಪ್ರೇಟ್ ಆಗಿ ಇವತ್ತಿಗೆ 1 ಇಯರ್ ಆಯ್ತು. ಸರಿ.
ಕಬಾಬ್ ಇದೆ.
ಕ್ರ್ಯಾಪ್.
ನನಗೆಲ್ಲ
ಗೊತ್ತಾಯ್, ಸ್ಮೆಲ್ ಹೊಡಿತು ಬಂದ.
ಅದೇ ನಾಯಿ ಮಗ ಹೇಳಲ್ಲ.
ಸೈಗಲ್ಗೆ ಇವತ್ತು ಗೊತ್ತಾಯ್ತು, ಸುಟ್ಟ ಕಡಾಯಿ, ಕ್ರಿಸ್ಪಿ ಬೆಂಡಿ ಫ್ರೈ ಮತ್ತು ಶಾಹಿ ತುಂಡಿನ ಕಲೆ ಸ್ಟೇಟಸ್ಗೆ ಕಳಂಕ ಹೇಗೆ ತರುತ್ತೆ ಅಂತ.
ಬಿಂದು ಬೇಡ.
Dish washer with finish tablets. ಇದರ ಆಳದ ಸ್ವಚ್ಛತೆ ಪಾತ್ರೆಗಳ ಹೊಳಪು ಮಾಸು ಬಿಡೋಲ್ಲ.
ನಮ್ಮಂತ ವ್ಯಕ್ತಿಗಳಿಗೆ ಸಾಮರ್ಥ್ಯ
ಏಡಿ ಏಡಿ ಕ್ರಾಪ್.
ಏನ್ ಹೇಳ್ತಿದ್ಯಾ ನೀನು?
ಕ್ಲೈಂಟ್ಸ್ ಹಿಡಿಯೋದೆ ಅವ್ರ ನೆಟ್ವರ್ಕ್ ಸಾಕು ತಾನೆ ಅವ್ರಿಗೆ.
ಅದ್ರ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೋತ್ಯಾ? ನಿನ್ ಕೈಲಿ ಏನಾಗುತ್ತೋ ಅದನ್ನ ನೋಡ್ಕೋ.
ಕೈಯಲ್ಲಿ ಏನಿದೆ? ಬರೀ ಕೈಯಲ್ಲಿ ಇರೋದ್ರಿಂದ ತಾನೇ ಕೊರಗ್ತಿರೋದು.
ಇಲ್ಲಿ ನೋಡು.
ಅದನ್ನು ಬೇಕು ಸ್ಟ್ರೈಟ್ ಎಲ್ಲ ತಿಂದು.
ತಂದೆ ತಂದೆ.
ಮೂಳೆ ಮೂಳೆ.
You guys were amazing. Thank you so much. Take care. Bye.
How is it my surprise?
Ma'am, super ಆಗಿ ಆರ್ಗ್ಯುಮೆಂಟ್ ಮಾಡಿದ್ರಿ.
ತಿನ್ನೋದ್ರಾಗೆ ಬಿಸಿ. ಕ್ರ್ಯಾಬು ಬಿಂದು.
Tarunika, congratulations. What a swag. ಆ ವಾರ್ಡನ್ ಮುಖ ನೋಡಿದ್ರಾ? ಬೇರೆ level.
You have always been a fighter. Great show today. ಆದ್ರೆ ನಮ್ಮ ಮಧ್ಯೆ ಯಾವಾಗಲೂ ಕಾಂಪಿಟೇಷನ್ ಇದ್ದೇ ಇರುತ್ತೆ. May the best lawyer win.
May the best.
ಯಾರೇ ಫೋನ್ ನೋಡ್ಕೊಂಡು ಕುತ್ಕೊಂಡದ? ಹಾ, ನಾಳೆ ಬಾ ನೀನು, ನಾಳೆ ಬರ್ತೀಯಲ್ಲ. ಅವಳು ಏನು ಅಂತಾಳೋ ದೇವರಿಗೆ ಗೊತ್ತು. ಬೆಳ್ಳುಳ್ಳಿ ಸುಲಿಯೋಕೆ ಎರಡು ಜನ ಬಂದಿದ್ದಾರೆ. ಏನ ಏನ ಏನಂದಳು?
ನಿನ್ನು ಕೂಡ ಚಪಾತಿ
ಹ? ದೇವಾ. ನೋಡಿ ಫ್ರೆಂಡ್ಸ್, ಎಷ್ಟು ಕೆಜಿ ಬೆಳ್ಳುಳ್ಳಿ? ಅರ್ಧ ಕೆಜಿ, ಅರ್ಧ ಕೆಜಿ ಬೆಳ್ಳುಳ್ಳಿ ಸುಲಿದಿದ್ದಾರೆ.
ಲೇ, 1 ಕೆಜಿ ಕಣೆ, ಅರ್ಧ ಕೆಜಿ.
ಅರ್ಧ ಕೆಜಿ ತಂದದ್ದು, 1 ಕೆಜಿ ಬೇಡ ಅಂತಲ್ಲ.
ಲೇ, 1 ಕೆಜಿ ತಂದಿದ್ದು.
ನೀವು 1 ಕೆಜಿ ತಕೊಂಡ್ರೆ ಇಲ್ಲ, 80 ರೂಪಾಯಿ.
ಶುಂಠಿನೇ ಅರ್ಧ ಕೆಜಿ.
ಹಾ, 1 ಕೆಜಿ ಬೆಳ್ಳುಳ್ಳಿ ಕೂತ್ಕೊಂಡ ಓ ಇವರು, ಆಮೇಲೆ ಓ ಇವರು ಎಲ್ಲ ಸುಲ್ದು ಹಾಕಿದ್ದಾರೆ. ಏನ್ ನಿನ್ನ ಹೆಸರೇನು? ಅವಂತಿಕ. ಹಾಯ್ ಹೇಳು, ಹಾಯ್ ಹಾಯ್ ಹಾಯ್. ಬೆಳ್ಳುಳ್ಳಿ ಸುಲ್ದಿರೋರಲ್ಲ ಇವರೇ, ಇವರೇ, ಇವರು ಇವರು ಇವರು. ಹಾಯ್ ಹಾಯ್. ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಫಾಲೋ ಮಾಡಿ.
ಅಯ್ಯೋ ನನ್ನ.
ಬಾಯ್.